ನಮಸ್ತೆ ಎಲ್ಲರಿಗೂ, ಪನೋಲಿಬೈಲ್ vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸ್ಪೆಷಲ್ ಆಗಿ ಒಂದು ಸ್ಪೆಷಲ್ ಆಗಿ ಒಂದು ಎಗ್ ದಮ್ ಬಿರಿಯಾನಿ ಮಾಡುವಂತ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಯಾಕಂದರೆ ಹೋಟೆಲ್ ಹೋಟೆಲ್ ಸ್ಟೈಲ್ಗಿಂತಲೂ ಚಿಕನ್ ಮಟನ್ ಅದನ್ನು ಮರೆಸುವಷ್ಟು ರುಚಿ ಈ ಎಗ್ ದಮ್ ಬಿರಿಯಾನಿಯಲ್ಲಿದೆ. ನೋಡಿ, ಈ ವಿಧಾನ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮೊದಲು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈಗ ನೋಡಿ, ನಾವೊಂದು ಕುಕ್ಕರ್ ಇಟ್ಟಿದ್ದೇನೆ. ಆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಉಪ್ಪು ಮತ್ತು ಕಾಲು ಸ್ಪೂನಷ್ಟು ಅರಶಿನ ಹಾಕಿ ಒಂದು ಐದು ಮೊಟ್ಟೆಯನ್ನು ನಾನೀಗ ಫ್ರೈ ಮಾಡ್ತಾ ಇದ್ದೇನೆ. ಯಾಕಂದರೆ ಮೊದಲು ಇದನ್ನು ಫ್ರೈ ಮಾಡುವ, ಆದ ನಂತರ ನಾವು ಮತ್ತೆ ನಾವು ಮಸಾಲೆಗೆ ರೆಡಿ ಮಾಡುವ. ಈಗ ನೋಡಿ, ಎಗ್ಗನ್ನು ನಾನು ಐದೇ ಐ ಐದು ಮೊಟ್ಟೆಯನ್ನು ನಾನು ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಮೊಟ್ಟೆ ಸಹ ಸ್ವಲ್ಪ ಫ್ರೈ ಆಗ್ತಾ ಬಂತು. ಈಗ ಅದನ್ನು ಫ್ರೈ ಆದ ನಂತರ ನಾವು ಇದನ್ನು ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡುವ. ಈಗ ನಾವು ಅದೇ ಬ ಅದೇ ಕುಕ್ಕರ್ಗೆ ಇನ್ನೊಂದು ಎರಡು ಸ್ಪೂನಷ್ಟು ಎಣ್ಣೆ ಜಾಸ್ತಿ ಹಾಕಿ ಈಗ ನಾವೊಂದು ಒಂದು ಒಂದು ದೊಡ್ಡ ಈರುಳ್ಳಿಯನ್ನು ಚಿಕ್ಕ ಚಿಕ್ಕ ಕೊಚ್ಚಿಟ್ಟಂಥ ದೊಡ್ಡ ಈರುಳ್ಳಿಯನ್ನು ಈಗ ನಾವು ಚೆಂದ ಮಾಡಿ ಫ್ರೈ ಮಾಡಬೇಕು. ಅದೇ ಕುಕ್ಕರಿಗೆ ನಾವು ಪುನಃ ಎಣ್ಣೆ ಹಾಕಿ ಮಾಡಿದರೆ ಸಾಕು. ಸ್ವಲ್ಪ ಸ್ವಲ್ಪ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದ ನಂತರ ಅದಕ್ಕೆ ನಾವು ಮಸಾಲೆ ಐಟಮ್ ಎಲ್ಲ ಹಾಕುವ. ಸೋಂಪು ಮತ್ತು ಪಲಾವ್ ಎಲೆ ಮತ್ತು ಒಂದು ಸ್ಟಾರ್ ಮತ್ತು ಎರಡು ಏಲಕ್ಕಿ ಎಲ್ಲ ಹಾಕಿ ಈಗ ನಾವು ಅದನ್ನು ಫ್ರೈ ಮಾಡುವ. ನೋಡಿ, ಅದು ಸಹ ಅದು ಮೊದಲಿಗೆ ನಾವು ಹಾಕಬಾರ್ದು, ಯಾಕಂದರೆ ಅದು ಮೊದಲಿಗೆ ನಾವು ಹಾಕಿದರೆ ಈರುಳ್ಳಿ ಕಹಿ ಬರ್ತದೆ. ಅದಕ್ಕೋಸ್ಕರ ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ನಾವು ಅದಕ್ಕೆ ಮಸಾಲೆ ಸಾಮಾನನ್ನೆಲ್ಲ ಆ್ಯಡ್ ಮಾಡಬೇಕು. ಈಗ ನೋಡಿ, ಸ್ವಲ್ಪ ಈರುಳ್ಳಿ ಈಗ ಫ್ರೈ ಆಗ್ತಾ ಬಂತು. ಈಗ ಅದಕ್ಕೆ ನಾವು ಸ್ವಲ್ಪ ಒಂದು ಅರ್ಧ ಬೌಲ್ನಷ್ಟು ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕುವ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪಿದ್ದರೂ ಓಕೆ, ಪುದೀನ ಸೊಪ್ಪು ಸಹ ಹಾಕ್ಬೋದು. ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಈಗ ಕೊತ್ತಂಬರಿ ಸೊಪ್ಪು ಅದರಲ್ಲಿ ಫ್ರೈ ಆಗಬೇಕು ಸ್ವಲ್ಪ. ಸ್ವಲ್ಪ ಫ್ರೈ ಆದ ನಂತರ ಈಗ ಅದಕ್ಕೆ ಇನ್ನು ಬೇಕಾಗುವ ಇಂಗ್ರೀಡಿಯೆಂಟ್ಸನ್ನೆಲ್ಲ ಹಾಕುವ. ಇದು ಸಹ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಆದ ನಂತರ ನಾವು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬೇಕು. ಒಂದು ಎರಡು ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಈಗ ನಾವು ಅದಕ್ಕೆ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟಿನ ಪಚ್ಚಿ ವಾಸನೆ ಎಲ್ಲ ಹೋದಾದ ನಂತರ ಈಗ ನಾವು ಅದಕ್ಕೆ ಇನ್ನು ಇನ್ನೊಂದು ಮೂರು ಕೊಚ್ಚಿಟ್ಟಂಥ ಟೊಮೆಟೊವನ್ನು ಹಾಕಬೇಕು. ಯಾಕಂದರೆ ಮತ್ತೆ ಅದಕ್ಕೊಂದು ಮೂರು ಕಾಯಿ ಮೆಣಸನ್ನು ಹಾಕಬೇಕು. ಮೀಡಿಯಮ್ ಮೀಡಿಯಮ್ ಇರಲಿ, ಯಾಕಂದರೆ ಖಾರ ನೋಡಿಕೊಂಡು ಹಾಕಿ. ಯಾಕಂದರೆ ನಾವು ಅದಕ್ಕೆ ಮತ್ತೆ ಅಚ್ಚು ಖಾರದ ಹುಡಿ ಸಹ ಹಾಕಲಿಕ್ಕೆ ಉಂಟು, ಅದಕ್ಕೋಸ್ಕರ. ಈಗ ಒಂದು ಮೀಡಿಯಮ್ ಸೈಜ್ನಷ್ಟು ಟೊಮೆಟೊ ಒಂದು ಮೂರು ಚಿಕ್ಕ ಚಿಕ್ಕದು, ಅದನ್ನು ಸಹ ಚೆಂದ ಫ್ರೈ ಆಗಬೇಕು. ಟೊಮೆಟೊ ಸಹ ಚೆಂದ ಫ್ರೈ ಆಗಬೇಕು, ಯಾಕಂದರೆ ನಮಗೆ ಅದು ಗ್ರೇವಿ ಬರಬೇಕಲ್ಲ, ಅದಕ್ಕೋಸ್ಕರ. ಸೊ ಈಗ ನೋಡಿ, ಈಗ ಎಲ್ಲ ಫ್ರೈ ಆಗ್ತಾ ಬಂತು. ಈಗ ಟೊಮೆಟೊ, ಕಾಯಿ ಮುಂಚಿ, ಅದಕ್ಕೆ ಕಾಯಿ ಮೆಣಸು. ಈಗ ಅದಕ್ಕೆ ಒಂದು ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸಬೇಕು. ಉಪ್ಪು ನೋಡಿ ಹಾಕಿಕೊಳ್ಳಿ, ಎಲ್ಲ ಕಡೆಗಳಲ್ಲಿ ಉಪ್ಪು ಹಾಕಲಿಕ್ಕೆ ಉಂಟು, ಅದಕ್ಕೋಸ್ಕರ ಉಪ್ಪನ್ನು ನೋಡಿ ಮೀಡಿಯಮ್ ಥರ ನಿಮಗೆ ಎಷ್ಟು ರುಚಿಗೆ ಬೇಕು ಅಷ್ಟೇ ಹಾಕಿ. ಈಗ ನಾನು ಯಾಕಾದರೆ ಇಲ್ಲಿ ಟೊಮೆಟೊ ಮತ್ತು ಈರುಳ್ಳಿ ಚೆಂದ ಫ್ರೈ ಆಗಬೇಕು, ಮೆದು ಆಗಬೇಕು, ಅದಕ್ಕೋಸ್ಕರ ಈಗ ನಾನು ಉಪ್ಪನ್ನು ಒಂದು ಸ್ಪೂನ್ ಉಪ್ಪು ಹಾಕಿದ್ದೇನೆ. ಈಗ ನೋಡಿ, ಈಗ ಮಸಾಲೆ ಚೆಂದ ಗ್ರೈಂಡ್ ಆಗ್ತಾ ಬಂತು. ಈಗ ಇನ್ನು ಇನ್ನೂ ಸಹ ಸಾಫ್ಟ್ ಆಗಬೇಕು. ಈಗ ಅದಕ್ಕೆ ನಾವೊಂದು ಎರಡು ಸ್ಪೂನ್ನಷ್ಟು ಅಚ್ಚು ಖಾರದ ಹುಡಿಯನ್ನು ಹಾಕುವ, ಅಂದರೆ ಕಲರ್ಸ್ ಹಾಗೆ ಉಂಟು. ಮತ್ತು ಒಂದು ಒಂದೂವರೆ ಸ್ಪೂನ್ನಷ್ಟು ಒಂದೂವರೆ ಸ್ಪೂನಷ್ಟು ಕೊತ್ತಂಬರಿ ಪುಡಿಯನ್ನು ಹಾಕುವ. ನಾವು ಕೊತ್ತಂಬರಿ ಪುಡಿ ಮಾಡಿ ಅದನ್ನು ಹಾಕುವ. ಒಂದೂವರೆ ಸ್ಪೂನಷ್ಟು ಕೊತ್ತಂಬರಿ ಪುಡಿ ಮತ್ತು ಅಚ್ಚ ಖಾರದ ಪುಡಿ. ಮತ್ತು ಆದ ನಂತರ ಅದಕ್ಕೆ ನಾವು ಒಂದು ನಾಲ್ಕು ಸ್ಪೂನ್ನಷ್ಟು ಕರ್ಡ್ ಅಂದರೆ ಮೊಸರು, ಮೊಸರನ್ನು ಹಾಕುವ, ದಪ್ಪ ಮೊಸರನ್ನು ಹಾಕುವ. ಯಾಕಂದರೆ ಇದು ಚ ಇದು ಚೆಂದ ಬ್ಯಾಲೆನ್ಸ್ ಆಗ್ತದೆ. ಉಪ್ಪು, ಹುಳಿ, ಖಾರ ಎಲ್ಲವೂ ಇದರಲ್ಲಿ ಬ್ಯಾಲೆನ್ಸ್ ಮಾಡ್ತದೆ. ಇದು ಸ್ವಲ್ಪ ಒಂದು ಎರಡು ನಿಮಿಷದ್ದು ಫ್ರೈ ಆಗಲಿ. ಆದ ನಂತರ ನಾವು ಅದಕ್ಕೆ ಮೊಟ್ಟೆಯನ್ನು ಹಾಕಿ ಮೊಟ್ಟೆ ಮೊಟ್ಟೆ ಮಸಾಲೆ ಮಾಡಿ ಇಡುವ ಒಂದು ಕಡೆಯಲ್ಲಿ. ಈಗ ನೋಡಿ, ಈಗ ಇದು ಇದು ಸ್ವಲ್ಪ ಡ್ರೈ ಆಗಲಿ. ಆದ ನಂತರ ನಾವು ಇದನ್ನು ಇದಕ್ಕೆ ಮೊಟ್ಟೆ ಹಾಕುವ. ನೋಡಿ, ಈಗ ಸ್ವಲ್ಪ ಡ್ರೈ ಆಗ್ತಾ ಬಂತು. ಈಗ ನಾನು ಅದಕ್ಕೆ ಐದು ಮೊಟ್ಟೆ ಬೇ ಆಗಲೇ ಬೇಯಿಸಿಟ್ಟದ ಮೊಟ್ಟೆಯನ್ನು ಹಾಕಿ ಅದಕ್ಕೊಂದು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತು ಅದನ್ನು ಈಗ ಸ್ವಲ್ಪ ಆನಿಯನ್ ಅಂದರೆ ಇದು ಫ್ರೈ ಮಾಡಿಟ್ಟಂತಹ ಆನಿಯನ್ ಅದರ ಮೇಲಿಗೆ ಹಾಕಬೇಕು, ತುಂಬ ಟೇಸ್ಟಿ ಬರ್ತದೆ. ಈಗ ನೋಡಿ, ಈಗ ಅದು ಸ್ವಲ್ಪ ಡ್ರೈ ಆಗ್ತಾ ಬರಲಿ. ಈಗ ನಾವು ಚಿಕ್ಕ ಲೋ ಫ್ಲೇಮಲ್ಲಿ ಅದನ್ನು ಕುದಿಸುವ. ಯಾರಿಗೆಲ್ಲ ಇದು ಇಷ್ಟ ಆದರೆ ಲೈಕ್ ಮಾಡಿ, ಅಥವಾ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಚಾನಲ್ಗೆ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಮತ್ತು ನೋಡಿ, ಈಗ ನೋಡಿ ಸ್ವಲ್ಪ ಕುದೀತಾ ಬರಲಿ. ಈಗ ನಾವು ಅದಕ್ಕೆ ಬಾಯಿ ಬಾಯನ್ನು ಮುಚ್ಚಿ ಸೈಡಿಗೆ ಇಡುವ. ಈಚೆ ಈ ಸೈಡಲ್ಲಿ ನಾವು ಅದನ್ನು ಅಕ್ಕಿ ಬೇಯಿಸಲಿಕ್ಕೆ ಇಡುವ. ಯಾಕಂದರೆ ಅದಕ್ಕೆ ನೋಡಿ, ಅದಕ್ಕೆ ಮಸಾಲೆ ಹಾಕುವ, ಪಲಾವ್ ಎಲೆ, ಸ್ಟಾರು ಮತ್ತು ಒಂದು ಕೆತ್ತೆಲ್ಲ ಹಾಕಿ ಸ್ವಲ್ಪ ಇದಾಗಲಿ, ಈ ನೀರಿನಲ್ಲಿ ಸ್ವಲ್ಪ ಫ್ರೈ ಆಗಲಿ. ಮತ್ತು ಅದಕ್ಕೆ ಸ್ವಲ್ಪ ಒಂದು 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 ಸ್ಪೂನಷ್ಟು ಎಣ್ಣೆಯನ್ನು ಸಹ ಹಾಕುವ. ಅಕ್ಕಿ ಬೇಯುವಾಗ ಉದುರು ಉದುರಾಗಿ ಬರ್ತದೆ, ಅದಕ್ಕೋಸ್ಕರ ಎಣ್ಣೆ ಹಾಕಬೇಕು ನಾವು. ಈಗ ನಾವೊಂದು ಮೂ ಎರಡು ಲೋಟದಷ್ಟು ನಾನು ಅಕ್ಕಿ ತಗೊಂಡಿದ್ದೇನೆ, ಬಾಸ್ಮತಿ ಅಕ್ಕಿ, ಉದ್ದುದ್ದದ ಅಕ್ಕಿ, ಬಿರಿಯಾನಿ ನಮ್ಮದು ಪ ಬಿರಿಯಾನಿ ಮಾಡ್ತೇವಲ್ಲ ಪ ಆ ಅಕ್ಕಿಯನ್ನು ತಗೊಂಡಿದ್ದೇವೆ. ಈಗ ನೋಡಿ, ಅದು ಚೆಂದ ಅಕ್ಕಿ ಸಹ ನಾನೊಂದು ಅರ್ಧ ಗಂಟೆ ಮೊದಲು ನಾನು ನೆನೆಯಕ್ಕೆ ನೆನೆಲಿಕ್ಕೆ ಹಾಕಿದ್ದೇನೆ. ಈಗ ಇದು ಐದು ನಿಮಿಷದಲ್ಲಿ ನಮಗೆ ಕುದಿ ಬರ್ತದೆ. ಯಾಕಂದರೆ ಚೆಂದ ವಾಶ್ ಮಾಡಿ ನೆನೆದೆಲ್ಲ ಇಟ್ಟು ವಾಶ್ ಮಾಡಿ ಮತ್ತೆ ನೆನೆಲಿಕ್ಕೆ ಇಟ್ಟಿದ್ದೇನೆ. ಈಗ ನೋಡಿ, ಈಗ ಅಕ್ಕಿ ಸ್ವಲ್ಪ ಆಯಿತು, ಇನ್ನೊಂದು ಒಂದು ಐವತ್ತು ಐವತ್ತು ಪರ್ಸೆಂಟಷ್ಟು ಬೇಯಬೇಕು. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಉಪ್ಪಿಲ್ಲಿ ಸ್ವಲ್ಪ ಖಡಕ್ ಹಾಕಿಬಿಡಿ, ಯಾಕಂದರೆ ಮತ್ತೆ ನಮಗೆ ಮಸಾಲೆಗೆ ಹಾಕಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಇಲ್ಲಿ ಉಪ್ಪು ಹಾಕಿಬಿಡಿ, ಎಷ್ಟು ನಿಮಗೆ ಬೇಕಷ್ಟು ಉಪ್ಪು ಹಾಕಿ. ಈಗ ನೋಡಿ, ಈಗ ಅಕ್ಕಿ ಸಹ ಬೇಯ್ತಾ ಬಂತು. ಈ ಪ್ರೊಸೀಜರೆಲ್ಲ ನಾವಿದನ್ನು ಟ್ರಾನ್ಸ್ಫರ್ ಮಾಡಬೇಕು. ಇದನ್ನು ನಾವು ಬೇರೆದಕ್ಕೆ ಸಹ ಹಾಕ್ಬೋದು, ಇಲ್ಲದ್ರೆ ನಾವು ಅದನ್ನು ಬಸಿಬೋದು, ಹೇಗೂ ಸಹ ಆಗ್ಬೋದು, ನಿಮ್ಮ ಆಪ್ಷನಲ್. ಇಲ್ಲಿ ನೋಡಿ, ಇಲ್ಲಿ ಎಗ್ ಮಸಾಲೆ ಸಹ ಚೆಂದವಾಗಿ ಬಂದಿದೆ, ತುಂಬ ಟೇಸ್ಟ್ ಸಹ ಉಂಟು ನೋಡಿ. ಈಗ ಇದನ್ನು ನಾವು ಈ ಮಸಾಲೆಯನ್ನು ನಾವು ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು. ಇದರಲ್ಲಿ ಎಗ್ ಇದ್ದದನ್ನೆಲ್ಲ ಬೇರೆದಕ್ಕೆ ಹಾಕಿ ಸ್ವಲ್ಪ ಮಸಾಲೆಯನ್ನು ಮಾತ್ರ ಇದರಲ್ಲಿ ಇಡಬೇಕು. ಯಾಕಂದರೆ ನಮಗೀಗ ಇದಕ್ಕೆ ಬಿರಿಯಾನಿ ಅಕ್ಕಿಯನ್ನು ಹಾಕಬೇಕು. ಅಕ್ಕಿಯನ್ನು ಹಾಕಿ ಆದ ನಂತರ ನಮಗೆ ದಮ್ ಕೊಡಬೇಕಲ್ಲ, ಅದಕ್ಕೋಸ್ಕರ ನೋಡಿ ಈಗ ಅದನ್ನೆಲ್ಲ ನಾವು ಫುಲ್ಲು ಸ್ಪ್ರೆಡ್ ಮಾಡಬೇಕು ಮಸಾಲೆಯನ್ನು. ಈಗ ಅದರ ಮೇಲಿಗೆ ನಾವು ಅರ್ಧ ಅರ್ಧದಷ್ಟು ಅನ್ನವನ್ನು ಇದಕ್ಕೆ ನಾವು ಹಾಕಬೇಕು. ಅರ್ಧದಷ್ಟು ಮಾತ್ರ ಹಾಕಬೇಕು, ಫುಲ್ ಹಾಕೋದು ಬೇಡ. ಈಗ ಅರ್ಧದಷ್ಟು ಹಾಕಬೇಕು. ಆದ ನಂತರ ಅದರ ಫುಲ್ಲು ಅದರ ಫುಲ್ಲು ಸಿಂಪಡಿಸಬೇಕು. ಯಾಕಂದರೆ ಎಲ್ಲಿ ಸಹ ಮಿಡ್ಲಲ್ಲಿ ಅದು ಕಾಣಬಾರ್ದು, ಅದರ ಅಡಿ ಇರುವ ಮಸಾಲೆ ಎಲ್ಲ ಯಾವುದು ಕಾಣಬಾರ್ದು. ಫುಲ್ಲು ಸ್ಪ್ರೆಡ್ ಮಾಡಬೇಕು.
ಈಗ ಸ್ವಲ್ಪ ಹಾಕೋದು, ಅದನ್ನು ಸ್ವಲ್ಪ ಅದರ ಮೇಲಿಗೆ ನಾವು ಈಗ ಎಗ್ಗನ್ನು ಎಲ್ಲ ಎಗ್ಗನ್ನು ಅದರ ಮೇಲಿಗೆ ಹಾಕಬೇಕು. ಮಸಾಲೆ ಎಗ್ ಎಲ್ಲವನ್ನು, ಈ ಎಗ್ ಮಸಾಲೆ ಉಂಟಲ್ಲ ಅದನ್ನೆಲ್ಲವನ್ನು ಈಗ ನಾವು ಅದಕ್ಕೆ ಹಾಕುವ. ನೋಡಿ, ನಿಮಗೆ ಮಸಾಲೆ ತೆಳು ಇದ್ದರೆ ಸಹ ಚೆಂದ ಆಗ್ತದೆ. ತುಂಬ ಡ್ರೈ ಆದರೆ ನಮಗೆ ಅಕ್ಕಿ ಮತ್ತು ಊಟ ಮಾಡುವಾಗ ಡ್ರೈ ಡ್ರೈ ಆಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ಮಸಾಲೆ ಸ್ವಲ್ಪ ತೆಳು ಮಾಡಿದರೂ ಓಕೆನೆ, ಏನು ಪ್ರಾ ಏನು ಪ್ರಾಬ್ಲಮ್ ಇಲ್ಲ. ಈಗ ನೋಡಿ, ಈಗ ಎಲ್ಲವನ್ನು ಹಾಕಿ ಈಗ ಅದರ ಮೇಲಿಗೆ ಪುನಃ ನಾವು ಉಳಿದಂತಹ ಅನ್ನವನ್ನು ಹಾಕಬೇಕು. ಬಿರಿಯಾನಿ ಅನ್ನವನ್ನು ಫುಲ್ ಫುಲ್ ಹಾಕಬೇಕು ಉಳಿದಂತಹ. ಈಗ ನೋಡಿ, ಈಗೆಲ್ಲವನ್ನು ನಾನು ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಆದ ನಂತರ ನಾವು ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕಂತೇಳಿ ನಮಗೆ ಹೇಳ್ತೇನೆ. ನೋಡಿ, ದಮ್ ಬಿರಿಯಾನಿ ತುಂಬ ಟೇಸ್ಟ್ ಆಗ್ತದೆ. ಎಗ್ ಬಿರಿಯಾನಿ ಹೋಟೆಲ್ ರುಚಿಗಿಂತಲೂ ತುಂಬ ಟೇಸ್ಟು. ಇದನ್ನು ಮ ಇದನ್ನು ನಾವು ಮನೆಯಲ್ಲೇ ಮಾಡಿದರೆ ಎಗ್ ಮಟನ್ ಚಿಕನ್ಗಿಂತಲೂ ತುಂಬ ರುಚಿ ಕೊಡುತ್ತೆ ಇದು. ನೋಡಿ, ಈಗೆಲ್ಲವನ್ನು ಸ್ಪ್ರೆಡ್ ಮಾಡಿ ಆದ ನಂತರ ಇದಕ್ಕೆ ನಾವು ಫ್ರೈ ಮಾಡಿಟ್ಟಂಥ ಆನಿಯನ್ಸ್ ಹಾಕಬೇಕು. ನಾನು ಆಗಲೇ ಒಂದು ಎ- ಒಂದು ಒಂದೂವರೆ ಕಟ್ ಅಷ್ಟು ಕಟ್ ಮಾಡಿ ಆನಿಯನ್ ಆನಿಯನ್ ಫ್ರೈ ಮಾಡಿಟ್ಟಿದ್ದೆ. ಈಗ ಅದರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಈಗ ನೋಡಿ, ಈಗ ಅದಕ್ಕೆ ನಾವು ದಮ್ ಕೊಡಬೇಕು. ಇದೀಗ ನಾನು ಒಂದು ಬೌಲ್ನಷ್ಟು ಅಕ್ಕಿ ಬೇಯಿಸಿರುವ ನೀರುಂಟಲ್ಲ ಅದನ್ನು ತೆಗೆದಿಟ್ಟಿದ್ದೆ. ಯಾಕಂದರೆ ಇದು ಹಾಕಲಿಲ್ಲಾದರೆ ಅಡಿ ಅಡಿಯಲ್ಲಿ ತಲೆ ಹಿಡಿತದೆ. ಅದಕ್ಕೋಸ್ಕರ ಇದು ನೆನಪಲ್ಲಿ ಈ ಸೀಕ್ರೆಟ್ ಸೀಕ್ರೆಟನ್ನು ಹಾಕಬೇಕು ನೀವು. ಒಂದು ಬೌಲ್ನಷ್ಟು ನೀರನ್ನು ಫುಲ್ ಇದಕ್ಕೆ ಹಾಕಿ ಬಿಡಬೇಕು ಸೈಡಿಗೆ. ಈಗ ನೋಡಿ, ಈಗ ಇದು ಕ್ಯಾಪ್ ಇಡಬಾರ್ದು, ಹೀಗೆ ಲೋ ಫ್ಲೇಮಲ್ಲಿ ಹತ್ತು ನಿಮಿಷದಲ್ಲಿ ಬೇಯಿಸಬೇಕು. ಕ್ಯಾಪ್ ಇಡಬಾರ್ದು ಇದಕ್ಕೆ. ಕ್ಯಾಪ್ ಇಟ್ಟರೆ ಅಡಿ ತಲೆ ಹಿಡಿತದೆ ಮತ್ತು ವಿಸಿಲ್ ಹೋಗ್ತದೆ. ಹತ್ತು ನಿಮಿಷ ಬೇಯಿಸಿದರೆ ಸಾಕು, ಜಸ್ಟ್ ಹತ್ತು ನಿಮಿಷ. ಆಗ ನಮಗೆ ಚೆಂದವಾಗಿ ಅಕ್ಕಿ ಚೆಂದ ಫುಲ್ ಅಕ್ಕಿಯನ್ನು ಆಗ ಸಹ ನಾವು ಬೇಯಿಸಬಾರ್ದು, ಒಂದು ಮುಕ್ಕಾಲು ಮಾತ್ರ ಬೇಯಿಸಬೇಕು. ಈಗ ದಮ್ಮು ಕೊಡುವಾಗ ಕಾಲು ಪ ಕಾಲು ಭಾಗ ದಮ್ಮು ಕೊಡುವಾಗ ಬೇಯಿಸಬೇಕು. ಈಗ ನೋಡಿ, ಅದನ್ನು ಕ್ಯಾಪ್ ಇಡಬಾರ್ದು. ಈಗ ನೋಡಿ, ಇದು ಅಕ್ಕಿ ಬೇಯ್ತಾ ಇದು ಹತ್ತು ನಿಮಿಷ ಆಯಿತು. ಈಗ ನಾನು ಇದನ್ನು ಕ್ಯಾಪ್ ಓಪನ್ ಮಾಡಿ ನೋಡ್ತೇನೆ. ನೋಡಿ ಹೇಗೆ ದಮ್ ಬಂದಿದೆ ನೋಡಿ, ಎಷ್ಟು ಚೆಂದ ಬಂದಿದೆ ನೋಡಿ. So beautiful. So ನೀವು ಸಹ ಹೀಗೆ ಟ್ರೈ ಮಾಡಿ ನೋಡಿ, ಎಷ್ಟು ಚೆಂದವಾಗಿ ಬಂದಿದೆ ಎಗ್ ಬಿರಿಯಾನಿ, ಎಗ್ ದಮ್ಮು ಬಿರಿಯಾನಿ. ಇನ್ನು ಇಂಥದ್ದೇ ನಿಮಗೆ ಚಿಕನ್ ದಮ್ ಬಿರಿಯಾನಿ ಬೇಕಾದರೂ ಸಹ ನಾನು ನಿಮಗೆ ಮಾಡ್ತೇನೆ ನನ್ನ ಚಾನಲಲ್ಲಿ. ನೋಡಿ ಹೇಗೆ ನೋಡಿ ಎಷ್ಟು ಎಷ್ಟು ಚೆಂದವಾಗಿ ಬಂದಿದೆ ನೋಡಿ. ಆ ಎಂಥ ಟೇಸ್ಟ್, ಎಂಥ ರುಚಿ ನೋಡಿ. ಮಸಾಲೆ ಸಹ ಹೇಗೆ ಪರ್ಫೆಕ್ಟಾಗಿ ಮಸಾಲೆ ಸಹ ಎಳೆದಿದೆ. ಸೊ ಈಗ ನಾವು ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡುವ. ನೋಡಿ, ಈಗ ನಾವು ಸರ್ವ್ ಮಾಡುವ ಟ್ರೈ ಟೈಮ್. ನೋಡಿ ಎಷ್ಟು ಚೆಂದವಾಗಿ ಚಿಕ್ ಎಗ್ ದಮ್ ಬಿರಿಯಾನಿ ಬಂದಿದೆ. ಹಾಗೆಯೇ ನೀವು ಸಹ ಟ್ರೈ ಮಾಡಿ. ಸ್ವಲ್ಪನೂ ಮಸಾಲೆ ಆಚೆ ಈಚೆ ಆಗದೆ ತುಂಬ ಪರ್ಫೆಕ್ಟಾಗಿ ಬಂದಿದೆ. ಸೊ ನೋಡಿ, ಇದಕ್ಕೆ ನಾವು ರೈತವನ್ನು ಮಾಡಿದರೂ ಸಹ ಚೆಂದ ಆಗ್ತದೆ. ಇಲ್ಲ ಮಸಾಲೆ ಮಸಾಲೆ ಇಲ್ಲದೆಯೂ ನಮಗಿದು ಅದಿಲ್ಲದೆಯೂ ನಮಗೆ ತಿನ್ನಲಿಕ್ಕೆ ಆಗ್ತದೆ, ತುಂಬ ಟೇಸ್ಟ್ ಆಗ್ತದೆ ಎಗ್ ದಮ್ಮು ಬಿರಿಯಾನಿ. ಸೊ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸದಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ವಿಸಿಟ್ ಮಾಡಿ.